ನಮಸ್ಕಾರ ಕರ್ನಾಟಕ, ಹಾಗೆ ನಮಸ್ಕಾರ ಬಿಸ್ನೆಸ್ ಓನರ್ಸ್. ಕರ್ನಾಟಕದ ಎಲ್ಲ ಜನತೆಗೂ ಮುಂಚಿತವಾಗಿ ನವರಾತ್ರಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಫ್ರೆಂಡ್ಸ್, ವಿಶೇಷ ಏನಂತ ಹೇಳಿದ್ರೆ, Gurunidhi Enterprises ಕಡೆಯಿಂದ ಆ ನವರಾತ್ರಿ ಹಬ್ಬದ ಪ್ರಯುಕ್ತ ಒಳ್ಳೆಯ ಗೇಜ್ ಇರುವಂಥ ಮಿಷಿನ್ಸ್ಗಳನ್ನು ಬುಕ್ಕಿಂಗ್ನ ತೊಗೊತಾ ಇದ್ದೀವಿ. ಅಂದರೆ ಹಬ್ಬದ ಆಫರ್ಸ್, ಯಾರ್ಯಾರು ನವರಾತ್ರಿ ಹಬ್ಬದ ಪ್ರಯುಕ್ತ ಮಿಷಿನ್ಸ್ಗಳನ್ನ ಪರ್ಚೇಸ್ ಮಾಡಿ ಒಂದು ನಾವು ಹೊಸ ಒಂದು ಉದ್ಯಮನ ಸ್ಟಾರ್ಟ್ ಮಾಡಬೇಕು, ನಮ್ಮದೇ ಆದಂಥ ಒಂದು ಸಣ್ಣ ಉದ್ಯಮನ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿರೋಂಥ ಸಾಕಷ್ಟು ಜನ ಇರ್ತಾರೆ. ಆಯಿತಾ, ಸಾಕಷ್ಟು ಯಂಗ್ಸ್ಟರ್ಸ್ಗಳು ಅಂದ್ಕೊಂಡಿರ್ಬೋದು ಅಥವಾ ಮನೆಯಲ್ಲಿರುವಂಥ ಮಹಿಳೆಯರುಗಳು ಅಂದ್ಕೊಂಡಿರ್ಬೋದು, ನಮ್ಮದೇ ಆದಂಥ ಯಾವುದಾದ್ರೂ ಒಂದು ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಣ, ನಾವು ಯಾರ ಮೇಲೂ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ, ಎಲ್ಲೂ ಜಾಬ್ ಮಾಡೋಕ್ಕೂ ಹೋಗುವಂಥ ಅವಶ್ಯಕತೆ ಇಲ್ಲ, ನಮ್ಮದೇ ಆದಂಥ ಒಂದು ಸಣ್ಣ ಬಿಸ್ನೆಸ್ನ ನಾವೇ ರನ್ ಮಾಡೋಣ ಅಂತ ಯೋಚನೆ ಮಾಡ್ತಕ್ಕಂಥ ತುಂಬ ವ್ಯಕ್ತಿಗಳಿಗೆ ಈ ವಿಡಿಯೋ ಯೂಸ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಹೊಸದಾಗಿ ಯಾರು ಬಿಸ್ನೆಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂಥ ವ್ಯಕ್ತಿಗಳಿಗೆ ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ, ಡಿಸ್ಕೌಂಟ್ ಆಫರ್ಸ್ ಪ್ರೈಸಲ್ಲಿ Gurunidhi Enterprises ಕಡೆಯಿಂದ ಪೇಪರ್ ಪ್ಲೇಟ್ ಮಷಿನ್ಸ್ಗಳು ಸಿಗುತ್ತೆ. ಜೊತೆಗೆ ಒಂದು ಗಿಫ್ಟ್, ಒಂದು ಸ್ಮಾಲ್ ಒಂದು ಗಿಫ್ಟ್ ಆಫರ್ ಕೂಡ ಇರುತ್ತೆ. ಮಿಷಿನ್ ಜೊತೆ ಅವ್ರಿಗೊಂದು ಗಿಫ್ಟಾಗಿ ಕೂಡ ಒಂದು ಐಟಮ್ ಸಿಗುತ್ತೆ. ಅಷ್ಟೇ ಅಲ್ಲದೆ ರಾ ಮೆಟೀರಿಯಲ್ಸ್ಗಳು ಮತ್ತು ಡೈಗಳು ಇದೆಲ್ಲದು ಕೂಡ ನಮ್ಮಲ್ಲೇ ಅವೈಲೇಬಲ್ ಇರೋದ್ರಿಂದ ಒಂದು ಬೆಸ್ಟ್ ಪ್ರೈಸಲ್ಲಿ ಸಿಕ್ಬಿಡುತ್ತೆ. ಸೆಕೆಂಡ್ ಒನ್ ಏನಂತ ಹೇಳಿದ್ರೆ, ತುಂಬ ವ್ಯಕ್ತಿಗಳು ಆಲ್ರೆಡಿ ಈ ಫೀಲ್ಡಲ್ಲಿ ಕೆಲಸ ಮಾಡ್ತಿರ್ತಾರೆ, ಪೇಪರ್ ಪ್ಲೇಟ್ ಮಿಷಿನ್ನ ಇಟ್ಕೊಂಡು ಕೆಲಸ ಮಾಡ್ತಿರ್ತಾರೆ, ಬಿಸ್ನೆಸ್ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇರುತ್ತೆ. ಅವರು ಎಲ್ಲೋ ಒಂದು ಕಡೆ ಬಿಸ್ನೆಸ್ನ ಎಕ್ಸ್ಟೆಂಡ್ ಮಾಡಬೇಕಾಗಿದೆ, ನಾನು ಈ ಟೈಮಲ್ಲಿ ನನಗೆ ಒಳ್ಳೆ ಸೋರ್ಸ್ ಬರ್ತಾ ಇದೆ, ನನಗೆ ಒಳ್ಳೆ ಆರ್ಡರ್ಸ್ ಇದೆ, ನಾನೀಗ ನನ್ನ ಬಿಸ್ನೆಸ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ರೆ ಆಗುತ್ತೆ. ಈಗ ಒಂದೇ ಮಿಷಿನ್ ಇಟ್ಕೊಂಡು ಕೆಲಸ ಮಾಡ್ತಿರ್ತಾರೆ, ಒಳ್ಳೆ ಅವ್ರಿಗೆ ಬಿಸ್ನೆಸ್ ಇರ್ತದೆ, ಒಳ್ಳೆ ಮಾರ್ಕೆಟಿಂಗ್ ಇರ್ತದೆ. ಅಂಥ ಟೈಮಲ್ಲಿ ಅಂದರೆ ರಿಕ್ವೈರ್ಮೆಂಟ್ ಜಾಸ್ತಿ ಇರುತ್ತೆ ಐಟಮ್ಗೆ, ಇವ್ರಿಗೆ ಸಪ್ಲೈ ಕೊಡೋಕ್ಕಾಗಲ್ಲ. ಆವಾಗ ಅವ್ರು ಮಾಡಬೇಕಾಗಿರೋದೇನು, ಅವರ ಬಿಸ್ನೆಸ್ನ ಗ್ರೋತ್ ಮಾಡ್ಕೋಬೇಕಂತ ಹೇಳಿದಾಗ ಅವರ ಒಂದು ವರ್ಕಿಂಗ್ ಏನಿದೆ ಅದನ್ನು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಅಂದರೆ ಈಗ ಒಂದು ಮಿಷನ್ ಇದ್ದರೆ ಎರಡು ಮಿಷನ್ ಅಥವಾ ಮೂರು ಮಿಷನ್ ಇಟ್ಕೊಂಡು ಕೆಲಸನ ಮಾಡಿ ಆ ಬಿಸ್ನೆಸ್ಸಲ್ಲಿ ಅವರು ಯಶಸ್ಸನ್ನು ಕಾಣೋ ಕಡೆಗೆ ಹೆಜ್ಜೆ ಇಡಬೇಕಾಗತ್ತೆ. ಅಂಥ ವ್ಯಕ್ತಿಗಳು ಯಾರಿದ್ದಾರೆ, ಅಂಥ ವ್ಯಕ್ತಿಗಳು ಕೂಡ ಅವರ ಬಿಸ್ನೆಸ್ನ ಗ್ರೋತ್ ಮಾಡ್ಕೊಳ್ಳೋದಕ್ಕೆ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಂಥ ಪ್ಲ್ಯಾನಲ್ಲಿದ್ದರೆ ಅಂಥ ವ್ಯಕ್ತಿಗಳು ಕೂಡ ನಮ್ಮನ್ನು ಸಂಪರ್ಕ ಮಾಡಿದರೆ ಅವ್ರಿಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಆ ಮಿಷಿನ್ಸ್ಗಳನ್ನ ಕೂಡ ಕೊಡ್ತೀವಿ. ಅಥವಾ ತುಂಬ ಜನ ರಾ ಮೆಟೀರಿಯಲ್ಲು ಸರಿಯಾಗಿ ಸಿಗ್ದೇನೆ, ಎಲ್ಲೋ ಹೊರಗಡೆ ಸರಿಯಾಗಿ ಸಿಗ್ದೇನೆ ಅಥವಾ ಒಂದು ಬೆಸ್ಟ್ ಪ್ರೈಸಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ರಾ ಮೆಟೀರಿಯಲ್ ತೊಗೊಳ್ಳೋದಕ್ಕೂ ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಆಯಿತಾ? ಮ್ಯಾಕ್ಸಿಮಮ್ ಏನಿದೆ ಒಂದು ಬೆಸ್ಟ್ ಪ್ರೈಸಲ್ಲಿ ಜಾಸ್ತಿ ತಾವು ಪರ್ಚೇಸ್ ಮಾಡೋಂಥ ವ್ಯಕ್ತಿಗಳಿಗೆ ನಾವು ಒಂದು ಒಳ್ಳೆ ಪ್ರೈಸಲ್ಲಿ ರಾ ಮೆಟೀರಿಯಲ್ನು ಕೂಡ ಕೊಡ್ತೀವಿ. ಇದು ಒಂದು ಪಾಯಿಂಟ್ ಆಯ್ತು ಅಂತ ಹೇಳಿದ್ರೆ, ನೆಕ್ಸ್ಟು ಫ್ಯೂಚರ್ ಪಾಯಿಂಟ್ಸ್ಗಳು. ಈಗ ತುಂಬ ಜನಕ್ಕೆ ಪೇಪರ್ ಪ್ಲೇಟ್ಸ್ ಬಿಸ್ನೆಸ್ ಮೇಲೆ ನಾನು ಲಾಂಗ್ ಟೈಮಲ್ಲಿ ದುಡಿಬಹುದಾ, ಲಾಂಗ್ ಟೈಮ್ ನಾನು ನಾನು ಅದನ್ನು ವರ್ಕ್ ಮಾಡ್ಬೋದಾ, ಹೇಗೆ ಫ್ಯೂಚರ್ಸ್ಗಳೇನಾರು ಇದೆಯಾ ಇದರಲ್ಲಿ, ಯಾವ ಥರ, ಈ ಥರ ಎಲ್ಲ ಯೋಚನೆಗಳು ಇಟ್ಕೊಂಡಿರ್ತಾರೆ. ಯಾವುದೇ ಬಿಸ್ನೆಸ್ ಆದ್ರೂ ಲಾಂಗ್ ಟೈಮ್ ನಡ್ಸ್ಕೊಂಡು ಹೋಗುವಂಥದ್ದು ಅವರಲ್ಲೇ ಇರುತ್ತೆ, ಮತ್ತು ಅಪ್ಡೇಟ್ ಆಗ್ತಿರ್ಬೇಕಾಗತ್ತೆ. ಕಸ್ಟಮರ್ಗೆ ಯಾವ ಪ್ರಾಡಕ್ಟು ನೀಡಿರುತ್ತೆ ಆ ಪ್ರಾಡಕ್ಟ್ನ ತಕ್ಕಾಗೆ ನಾವು ಮ್ಯಾಚ್ ಮಾಡಿ ಕೊಡಬೇಕಾಗತ್ತೆ. ಯಾಕೆಂದರೆ ಇವತ್ತು ಪೇಪರ್ ಪ್ಲೇಟ್ಸಲ್ಲಿ ಹಲವಾರು ಥರ ಇದ್ದಾವೆ. ಬೇರೆ ಬೇರೆ ಒಂದು ಡೂಪ್ಲೆಕ್ಸಲ್ಲಿ ಇರ್ಬೋದು, ಟೆಟ್ರಾ ಪ್ಯಾಕಲ್ಲಿ ಇರ್ಬೋದು, ಹಾಗೆ ಸಿಲ್ವರ್ಸಲ್ಲಿ ಇರ್ಬೋದು, I T ಸಿಯಲ್ಲಿ ಇರ್ಬೋದು. ಕಸ್ಟಮರ್ಗಳಿಗೆ ಏನು ರಿಕ್ವೈರ್ಮೆಂಟ್ ಇದೆ ಅದಕ್ಕೆ ತಕ್ಕಾಗೆ ನಾವು ಐಟಮ್ಗಳನ್ನ ಮಾಡಿ ಕೊಡಬೇಕಾಗತ್ತೆ. ಆವಾಗ ನಮಗೆ ಅಪ್ಡೇಷನ್ ನಾವು ಯಾವಾಗ ಆಗ್ತಿರ್ತೀವಿ, ಕಸ್ಟಮರ್ ರಿಕ್ವೈರ್ಮೆಂಟ್ನ ಯಾವಾಗ ಫುಲ್ಫಿಲ್ ಮಾಡ್ತಿರ್ತೀವಿ, ನಮ್ಮ ಬಿಸ್ನೆಸ್ ಏನು ಗ್ಯಾಪ್ ಆಗಲ್ಲ. ಸೆಕೆಂಡ್ ಒನ್, ನೆಕ್ಸ್ಟು ನಾವು ಯೋಚನೆ ಮಾಡೋದು, ನಮ್ಮ ಹತ್ರ ಆಲ್ರೆಡಿ ಮಿಷಿನ್ ಇದೆ ಅಂತ ಹೇಳಿದ್ರೆ, ಈಗ ನಿಮ್ಮ ಹತ್ರ ಆಲ್ರೆಡಿ ಮಿಷಿನ್ ಇದೆ, ಮಿಷಿನ್ ಇಟ್ಕೊಂಡಿದ್ದೀರಾ, ಕೆಲಸ ಮಾಡ್ತಿದ್ದೀರಾ, ನೀವು ನಿರೀಕ್ಷೆ ಮಾಡಿದಷ್ಟು ನೀವು ಆದಾಯನ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಯಾಕೆ ಮಾಡ್ತಾ ಇಲ್ಲ ಅಂತ ಫಸ್ಟು ನೀವು ಅನಲೈಸ್ ಮಾಡಿ. ಅಂದರೆ ಸರಿಯಾದ ಮಾರ್ಕೆಟಿಂಗ್ ನೀವು ಮಾಡ್ತಾ ಇಲ್ವಾ, ಅಥವಾ ನೀವು ಸರಿಯಾದ ಮಾರ್ಕೆಟಿಂಗ್ ಮಾಡ್ತಿದ್ರೂ ಕೂಡ ನೀವು ಕಸ್ಟಮರ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಏನಾದ್ರೂ ಹಿಂದೆ ಇದ್ದೀರಾ, ಅಥವಾ ನೀವು ಒಂದೇ ಪ್ರಾಡಕ್ಟ್ ಅಂದರೆ ಪ್ಲೇಟ್ಸ್ ಅಂತ ಹೇಳಿದಾಗ ಪ್ಲೇಟ್ಸ್ ಒಂದೇ ಮಾಡಿಕೊಂಡು ನೀವು ನಿಮ್ಮ ವ್ಯವಹಾರನ ಮಾಡ್ತಾಯಿದ್ದೀರಾ. ಯಾಕೆ ಅಂತ ಹೇಳಿದ್ರೆ ನೀವು ಮಲ್ಟಿಪರ್ಪಸ್ ವ್ಯವಹಾರಕ್ಕೆ ಇವಾಗ ಇಳಿಬೇಕಾಗತ್ತೆ. ಮಲ್ಟಿಪರ್ಪಸ್ ಮೀನ್ಸ್ ಬೇರೆ ಏನೋ ಇದು ಮಾಡಬೇಕು ಅಂತ ಅಲ್ಲ, ಇದಕ್ಕೆ ರಿಲೇಟೆಡ್ ಆಗಿರುವಂಥದ್ದು. ಇಲ್ಲಿ ತನಕ ನೀವು ಬರೀ ಪ್ಲೇಟ್ಸ್ ಮಾತ್ರ ಮೇಕಿಂಗ್ ಮಾಡ್ತಾಯಿದ್ರೆ, ಬರೀ ಅಂಗಡಿಯವರಿಗೆ ಪ್ಲೇಟ್ಸ್ ಮಾತ್ರ ನೀವು ಕೊಡ್ತಾಯಿದ್ರೆ, ಇದ್ರ ಜೊತೆಗೆ ನೀವು ಅಡಿಷನಲ್ ಪ್ರಾಡಕ್ಟು ಕೂಡ ಆ್ಯಡ್ ಮಾಡಿಕೊಂಡು ಒಳ್ಳೆ ಲಾಭನ ನೋಡೋದಕ್ಕೆ ಅವಕಾಶಗಳಿದೆ. ಏನೇನು ಆ್ಯಡ್ ಮಾಡ್ಕೋಬೋದು ನಿಮ್ಮ ಬಿಸ್ನೆಸ್ ಜೊತೆ ಅಂದರೆ, ಈಗ ನೀವು ಪ್ಲೇಟ್ಸ್ಗಳನ್ನ ರೆಡಿ ಮಾಡ್ತಿರ್ತೀರಾ, ಅಥವಾ ಆ ಊಟಕ್ಕೆ ಯೂಸ್ ಆಗುವಂಥ ಪ್ಲೇಟ್ಸ್ಗಳನ್ನ ರೆಡಿ ಮಾಡ್ತೀರಾ, ಬೊಫೆಟ್ಗೆ ಬೇಕಾದಂಥ ಪ್ಲೇಟ್ಸ್ಗಳನ್ನ ರೆಡಿ ಮಾಡ್ತೀರಾ, ಆ ಗೋಬಿ ಮಂಚೂರಿ ಅಥವಾ ಈ ಥರ ಪ್ರಸಾದಕ್ಕೆ ಬೇಕಾದಂಥ ಪ್ಲೇಟ್ಸ್ಗಳು, ಈ ಥರದ್ದೆಲ್ಲ ನೀವು ರೆಡಿ ಮಾಡೋದ್ರಿಂದ ಬರೀ ಇಷ್ಟೇ ನಿಮ್ಮದು ಬಿಸ್ನೆಸ್ ಅಂತ ಅಲ್ಲ. ಈಗ ಒಂದು ಶಾಪ್ಗೆ ಹೋದಾಗ ಅಥವಾ ಒಬ್ಬ ವ್ಯಕ್ತಿ ಒಂದು ಶಾಪ್ಗೆ ಹೋಗಿ ಒಂದು ಫಂಕ್ಷನ್ಸ್ಗೆ ಐಟಮ್ನ ಪರ್ಚೇಸ್ ಮಾಡ್ತಾನೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ಬರೀ ಪ್ಲೇಟ್ಸ್ ಮಾತ್ರ ಪರ್ಚೇಸ್ ಮಾಡಲ್ಲ, ಅದನ್ನು ಬಿಟ್ಟು ಇನ್ನೂ ಬೇರೆ ಬೇರೆ ಪ್ರಾಡಕ್ಟ್ ಎಲ್ಲ ಪರ್ಚೇಸ್ ಮಾಡ್ತಾನೆ. ಅವನಿಗೆ ಪ್ಲೇಟ್ಸ್ಗಳ ಜೊತೆಗೆ ಕಪ್ಸ್ಗಳು ಬೇಕಾಗುತ್ತೆ, ವಾಟ್ರು ಅಂದರೆ ನೀರು ಗ್ಲಾಸ್ಗಳು ಬೇಕಾಗುತ್ತೆ, ಕಾಫಿ ಟೀ ಗ್ಲಾಸ್ಗಳು ಬೇಕಾಗುತ್ತೆ, ಟೇಬಲ್ ಮೇಲೆ ಹಾಕುವಂಥ ರೋಲ್ಗಳು ಬೇಕಾಗುತ್ತೆ, ಈ ಥರ ಬೇರೆ ಬೇರೆ ದೊನ್ನೆ ಬೌಲ್ಗಳು, ಈ ಥರ ಸಾಕಷ್ಟು ಬೇರೆ ಬೇರೆ ಪ್ರಾಡಕ್ಟ್ಗಳು ಅವನಿಗೆ ನೀಡಿರುತ್ತೆ.
ಇಷ್ಟು ಪ್ರಾಡಕ್ಟ್ಗಳನ್ನು ಕೂಡ ನಿಮ್ಮ ಹತ್ರನೇ ನೀವು ಒಂದು ಇಟ್ಕೊಂಡಿದ್ರೆ ಎಷ್ಟೋ ವ್ಯಕ್ತಿಗಳು ಒಬ್ಬ ಈ ಥರ ಪೇಪರ್ ಪ್ಲೇಟ್ ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನನಗೆ ಕಡಿಮೆ ಪ್ರೈಸಲ್ಲಿ ಸಿಗ್ಬೋದು ಅಂತ ಹೇಳಿ ನಿರೀಕ್ಷೆ ಇಟ್ಕೊಂಡು ಜನಗಳು ನಿಮ್ಮ ಹತ್ರನೇ ಬಂದು ನೇರವಾಗಿ ಪರ್ಚೇಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನ ಮಾಡಿದಾಗ ಅವ್ರಿಗೆ ಬರೀ ನಮ್ಮ ಹತ್ರ ಪ್ಲೇಟ್ ಮಾತ್ರ ಅವೈಲೇಬಲ್ ಇದೆ, ಇನ್ನು ಮಿಕ್ಕಿದ್ದು ನಮ್ಮ ಹತ್ರ ಪ್ರಾಡಕ್ಟು ಇಲ್ಲ, ನೀವು ಬೇರೆ ಶಾಪ್ಗಳಲ್ಲಿ ಪರ್ಚೇಸ್ ಮಾಡಿ ಅಂತ ಹೇಳಿದಾಗ ತುಂಬ ಜನ ಅಲ್ಲಿ ಪರ್ಚೇಸು ಮಾಡ್ಬೋದು ಅಥವಾ ಮಾಡ್ದೇನೂ ಹೋಗ್ಬೋದು. ಯಾಕೆ ಅಂದರೆ ಎಲ್ಲ ಒಂದೇ ಕಡೆ ಸಿಗುತ್ತೆ, ಅಲ್ಲಿ ಹೋದರೆ ಕೆಲವೊಂದು ಐಟಮ್ ಸಿಗಲ್ಲ ಅಂತ ಹೇಳಿ ಡೈರೆಕ್ಟ್ ಶಾಪ್ಗಳಿಗೂ ಹೋಗ್ತಾರೆ. ಯಾಕೆ ಅಂತ ಹೇಳಿದ್ರೆ ನೀವು ಡೈರೆಕ್ಟು ಶಾಪ್ಗೆ ಹೋಗಿ ಪರ್ಚೇಸ್ ಮಾಡಿದ್ರೆ ಕಸ್ಟಮರ್ಗೆ ಲಾಭ, ಶಾಪ್ ಅವ್ರಿಗೆ ಲಾಭ ಇರುತ್ತೆ. ಅದೇ ಕಸ್ಟಮರ್ ನಿಮ್ಮ ಹತ್ರನೂ ಈ ಬೇರೆ ಬೇರೆ ಥಿಂಗ್ಸ್ ಅವೈಲೇಬಲ್ ಇದೆ, ಟೇಬಲ್ ರೋಲು, ವಾಟರ್ ಗ್ಲಾಸ್ಗಳು, ಕಾಫಿ ಟೀ ಗ್ಲಾಸ್ಗಳು, ಈ ಥರ ಕೆಲವೊಂದು ಪ್ರಾಡಕ್ಟ್ ನಿಮ್ಮ ಹತ್ರನೇ ಸಿಗ್ತಾ ಇದೆ ಅಂತ ಹೇಳಿದ್ರೆ ಆ ವ್ಯಕ್ತಿಗಳು ನಿಮ್ಮಲ್ಲೇ ಪರ್ಚೇಸ್ ಮಾಡ್ತಾರೆ. ನಿಮ್ಮಲ್ಲೇ ಪರ್ಚೇಸ್ ಮಾಡಿದಾಗ ಅಂಗಡಿಗಿಂತ ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಕೊಟ್ರು ಅವ್ರಿಗೆ ಅವ್ರಿಗೂ ಒಳ್ಳೆ ಲಾಭ ಆಗುತ್ತೆ, ನಿಮಗೂ ಒಳ್ಳೆ ಆದಾಯ ಬರುತ್ತೆ. ಇದನ್ನು ಕೂಡ ನೀವು ಒಂದು ಪಾಯಿಂಟ್ನ ಆ್ಯಡ್ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗತ್ತೆ. ಅದ್ರ ಜೊತೆಗೆ ಅಷ್ಟೇ ಅಲ್ಲದೆ ಅಂಗಡಿಯವ್ರಿಗೂ ಕೂಡ ನೀವು ಇದೆಲ್ಲ ಐಟಮ್ನು ಸಪ್ಲೈ ಕೊಡ್ಬೋದು. ಟೇಬಲ್ ರೋಲ್ಸ್, ಯಾಕೆಂದರೆ ನಮ್ಮ ಹತ್ರ ಫ್ಯಾಕ್ಟ್ರಿ ಪ್ರೈಸಲ್ಲಿ ಇಷ್ಟೆಲ್ಲ ಐಟಮ್ಗಳು ಕೊಡ್ತೀವಿ ನಾವು. ಟೇಬಲ್ ರೋಲ್ಗಳಾಗಿರ್ಬೋದು, ವಾಟರ್ ಗ್ಲಾಸ್ಗಳು, ಕಾಫಿ ಗ್ಲಾಸ್ಗಳು, ಅಂದರೆ ಸೈಜ್ ವೈಸ್ ಯಾವ ಸೈಜ್ ಬೇಕೋ ಆ ಎಲ್ಲ ಗ್ಲಾಸ್ಗಳು ನಮ್ಮಲ್ಲಿ ಅವೈಲೇಬಲ್ ಇರ್ತದೆ. ಮತ್ತು ದೊನ್ನೆ ಬೌಲ್ಗಳೆಲ್ಲ ಸಿಗುತ್ತೆ. ಈ ಥರ ಇನ್ನೂ ಕೆಲವೊಂದು ಅರೇಕಾ ಪ್ಲೇಟ್ಸ್ಗಳಾಗಿರ್ಬೋದು, ಈ ಥರ ಇನ್ನೂ ಕೆಲವೊಂದು ವಸ್ತುಗಳು ನಮ್ಮ ಹತ್ರ ಅವೈಲೇಬಲ್ ಇರೋದ್ರಿಂದ ಫ್ರೆಂಡ್ಸ್ ನಮ್ಮ ಕಸ್ಟಮರ್ಸ್ಗೆ ಏನು ಬೇಕು ಅದೆಲ್ಲ ನಮ್ಮ ಹತ್ರ ಸಿಗುತ್ತೆ.
ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಶೇರ್ ಮಾಡಿ ಫ್ರೆಂಡ್ಸ್, ಎಷ್ಟೋ ಜನಕ್ಕೆ ಉಪಯೋಗ ಆಗುತ್ತೆ. ಶೇರ್ ಮಾಡಿ. ಏನಾದರೂ ಡೌಟ್ಸ್ಗಳು ಅಥವಾ ಏನೇ ಕ್ಲಾರಿಫಿಕೇಷನ್ ಬೇಕಂದ್ರೂ ಕಾಲ್ ಮಾಡಿ. ಬ್ಯುಸಿ ಇದ್ದಾಗ ನಾವೇ ವಾಪಸ್ ಕಾಲ್ ಮಾಡ್ತೀವಿ ಫ್ರೆಂಡ್ಸ್.